ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಸಮ್ಮರ್ ಫ್ಲವರ್, ಮೇ ಫ್ಲವರ್ಗಳನ್ನು ತೋರಿಸ್ತೀನಿ. ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಅರಳಿದಾವ. ಭಾರಿ ಲೋ ಮೇಂಟೆನೆನ್ಸ್ ಇದು. ಆಮೇಲೆ ಜಾಸ್ತಿ ಕೇರ್ ಏನು ತೊಗೊಳೋದು ಬೇಡ. ವರ್ಷಿಗೆ ತನ್ನ ಟೈಮ್ ಬಂದಾಗ ತಾನಾಗಿ ಇದರಲ್ಲಿ ಹೂಗಳನ್ನು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆಮೇಲೆ ವರ್ಷಿಗೆ ಒಂದೇ ಸತಿ ಬರುತ್ತೆ. ವರ್ಷಿಗೆ ಒಂದೇ ಸಲ ಬಂದ್ರೂ ಭಾಳ ಸುಂದರವಾಗಿರುತ್ತೆ. ಇದ್ರ ನೋಡಿರಿ, ಅರಳಿದ ಮೇಲೆ ಈ ಥರ ಕಾಣಿಸುತ್ತೆ. ಇದಕ್ಕೆ May flower, summer flower, red flower, football lily, ಹಾಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಇದು ನಾನು ಪಾಟ್ನಾಗ ಹಾಕಿ ಭಾಳ ವರ್ಷ ಆಯಿತು. ಇದು ಪ್ರತಿ ಸತಿ ತನ್ನ ಒಂದು ಟೈಮ್ ಬಂದಾಗ ತನ್ನಿಂದ ತಾನೇ ಈ ಥರ ಅರಳ್ತಾ ಬರುತ್ತೆ. ನಾನು ಈ ವರ್ಷ ಅದೇ ಅಂದ್ಕೊಂಡಿದ್ದೆ, ಯಾಕೆ ಮೇ ಮುಗಿತಾ ಬಂತು, ಇನ್ನೂ ಮೇ ಫ್ಲವರ್ ಬಂದಿಲ್ಲಲ್ಲ ಅಂಥೇಳಿ. ನಂತರ ಯಾವಾಗೂ ಇದೇ ಮೇ ಎಂಡಿಗೆ ಬರುತ್ತಾ, ಹೋದ ವರ್ಷವೂ ಹಿಂಗೆ ಆಗಿತ್ತು. ಸೊ ಇದು ಬಲ್ಪಿಂದ ಗ್ರೋ ಆಗೋಂಥ ಪ್ಲ್ಯಾಂಟು. ಇದು ಸಮ್ಮರ್ ಅಲ್ಲಿ ಫ್ಲವರ್ ಬರುತ್ತಾ, ಆಮೇಲೆ ರೈನಿ ಸೀಸನ್ನಾಗ ಫುಲ್ಲು ಎಲೆಗಳು ಬರ್ತವೆ. ಅದಾದಮೇಲೆ ವಿಂಟ್ರಲ್ಲಿ ಪೂರ್ತಿ ಇದು ಎಲೆ ಎಲ್ಲ ನಾಶಪಡಿಸ್ಕೊಂಡು ಏನೂ ಇರೋದಿಲ್ಲ, ಪಾಟಲ್ಲಿ ಗಿಡ ಇಲ್ಲ ಅನ್ನಂಗಿರುತ್ತೆ. ಬಟ್ ಅದು ಟೈಮ್ ಪೀರಿಯಡ್ ಬಂದಾಗ ಅದು ಏನಾಗಬೇಕು ಅದು ಆಗುತ್ತೆ. ಬಲ್ಬ್ಸ್ ಮಾತ್ರ ಹಾಗೆ ಇರುತ್ತೆ. ಬಲ್ಬ್ಸ್ನ ನಾವು ಒಂದು ಸತಿ ಪಾಟಿಗೆ ಹಾಕಿಬಿಟ್ರೆ ಅದು ಜಾಸ್ತಿ ಕೇರ್ ಮೇಂಟೆನೆನ್ಸ್ ಏನೂ ತೊಗೊಳೋದು ಬೇಡ, ಜಾಸ್ತಿ ಅದಕ್ಕೆ ಗೊಬ್ಬರನೂ ಹಾಕೋದು ಏನೂ ಬೇಡ. ಸೊ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸಣ್ಣದಾಗಿ ಎಲೆ ಬಂದಂಗೆ ಅನ್ಸುತ್ತಾ, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಪಾಟ್ನಾಗ ಅದ. ಇಲ್ಲಿ ಎಲೆ ಬಂದಂಗೆ ಆಗುತ್ತಾ, ಈ ಎಲೆಗಳು ಬಂದಂಗೆ ಇಲ್ಲಿದೆ ಸಣ್ಣದಾಗಿ ಎಲೆ ಬಂದಂಗೆ ಅನ್ಸುತ್ತಾ. ಅದು ಎಲೆ ಪಕ್ಕದಲ್ಲಿ ಒಂದು ಫ್ಲವರ್ ಬಲ್ಬ್ ಬರುತ್ತೆ. ಈ ರೀತಿ ಸ್ಟಿಕ್ ಬಂದು ಇದರಲ್ಲಿ ಸಣ್ಣ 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 ಫ್ಲವರ್ಸ್ ಎಲ್ಲ ಸೇರಿ ದೊಡ್ಡ ಸೈಜಿನ ಒಂದು ಫುಟ್ಬಾಲ್ ಥರ ರೌಂಡ್ ಶೇಪಾಗಿ ಬರುತ್ತೆ. ಅದಕ್ಕೆ ದೊಡ್ಡದಾಗಿ ಬರೋದ್ರಿಂದ, ರೌಂಡ್ ಶೇಪಾಗಿ ಬರೋದ್ರಿಂದ ಇದಕ್ಕೆ ಫುಟ್ಬಾಲ್ ಲಿಲ್ಲಿ ಅಂತಾರೆ. ಸೊ ಇದು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತದ ಅಂಥೇಳಿ. ಸೊ ಈ ಥರ ಸಣ್ಣ ಸಣ್ಣ ಸಣ್ಣದು ಹೂಗಳು ಸೇರಿಸ್ಕೊಂಡು ಒಂದು ಗುಚ್ಛ ಆಗುತ್ತಾ. ಒಂದು ಪೂರ್ತಿ ನೀವು 2-3 ಎಲೆಗಳ ನಡುವೆ ಇದನ್ನ ಇಟ್ಬಿಟ್ರೆ ಸಾಕು, ಮನೇಲಿ ಒಯ್ದು ಅಷ್ಟು ಅಲಂಕಾರಿಕವಾಗಿರುತ್ತದೆ ಇದು. ಸೊ ಇದು ಬಲ್ಬ್ಸು ತನ್ನಿಂದ ತಾನೇ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ, ತನ್ನಿಂದ ತಾನೇ ಮಲ್ಟಿಪ್ಲೈ ಆಗುತ್ತಾ. ಸೊ ಇದು ಸ್ಟೆಪ್ ಬೈ ಸ್ಟೆಪ್ ತೋರ್ಸಕತ್ತೀನಿ. ಸ್ವಲ್ಪ ದಿನದ ಮುಂಚೆ, ಒಂದು ದಿನದ ಹಿಂದೆ ಹಿಂಗಿತ್ತು, ಸ್ವಲ್ಪ ದಿನದ ಮುಂಚೆ ಸ್ಟಾರ್ಟ್ ಆಗಿತ್ತು. 3 ಡೇಸ್ ಆದಮೇಲೆ ಸ್ವಲ್ಪ ಉದ್ದ ಆಯಿತು, ಆಮೇಲೆ ಒಂದು ಸ್ವಲ್ಪ ಅರಳದಂಗಿತ್ತು. ಈಗ ಒಂದೊಂದೇ ಫ್ಲವರ್ ಇವು ಅರಳಿದಾವೆ. ಇನ್ನು ನೆಕ್ಸ್ಟ್ ಡೇ ಈ ಥರ ಒಂದೆರಡು ನಾಲ್ಕು ಫ್ಲವರ್ ಜಾಸ್ತಿ ಅರಳಿತ್ತು. ಇನ್ನು ಮಧ್ಯದಲ್ಲಿ ಅರಳಬೇಕು, ಇನ್ನೂ ಸ್ವಲ್ಪ ಮೊಗ್ಗುಗಳು ಹಾಗೆ ಇದಾವೆ. ಸೊ ನೋಡ್ಬೋದು ನೀವು ಈಗಾಗಲೇ ಎಷ್ಟು ದೊಡ್ಡದು ಕಾಣಕತ್ತ. ಪೂರ್ತಿ ಪಾಟ್ ತುಂಬ ತುಂಬ ಇದನ್ನೇ ಇದೆ, ಒಂದು ಎಲೆನೂ ಇಲ್ಲ, ಬರೀ ಫ್ಲವರೇ. ಇದು ಯಾವಾಗೂ ಇಷ್ಟೇ, ಎಲೆ ಜೊತೆ ಫ್ಲವರ್ ಬರಲ್ಲ, ಫ್ಲವರ್ ಬಂದಾಗ ಎಲೆ ಬರಲ್ಲ.
ಇಲ್ಲಿ ನೋಡ್ರಿ, ಇನ್ನೂ ಸಣ್ಣ ಸಣ್ಣದು ಇವೆಲ್ಲ ಏನು ಫ್ಲವರ್ ಅರಳ್ತಾವಲ್ಲ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇವೆಲ್ಲ ಅರಳ್ತವೆ, ದೊಡ್ಡ ಸೈಜಾಗಿ ಬರುತ್ತಾ. ಆಮೇಲೆ ಇದ್ರ ತುಂಬ ಸೀಡ್ಸ್ ಆಗ್ತವೆ, ಬಿಟ್ಟರೆ ಇದ್ರ ತುಂಬ ಸೀಡ್ಸ್ ಆಗ್ತವೆ. ಸೊ ನೋಡ್ಬೋದು ನೀವು, ಇಲ್ಲೆಲ್ಲ ಇದೇನು ಸಣ್ಣ ಸಣ್ಣ ಸಣ್ಣದು ಕಾಣ್ಲಿಕ್ಕತ್ತಾವಲ್ಲ ಮೋತಿ ಥರದ, ಮುತ್ತಿನ ಥರ, ಅವೆಲ್ಲನೂ ಕೂಡ ಸೀಡ್ಸ್ ಆಗ್ತವೆ. ಸೊ ಇದು ಈ ಒಂದು ಪಾಟ್ನಾಗೂ ಕೂಡ ಅಷ್ಟೇ ಇನ್ನೂ ಜಾಸ್ತಿ ಬಲ್ಬ್ಸ್ ಇದ್ದಾವೆ. ಸೊ ಸೈಡಿಗೆ ಈಗ ಎಲೆಗಳನ್ನು ಬರೋಕ್ಕೆ ಸ್ಟಾರ್ಟ್ ಆಗ್ಯಾವ, ಅದರಲ್ಲೂ ಕೂಡ ಫ್ಲವರ್ ಬರ್ಬೋದು. ಇಲ್ಲಿ ಸೈಡ್ ಸೈಡ್ ಪಕ್ಕ ಪಕ್ಕದಲ್ಲಿ ನಿಮ್ಗೆ ತೋರಿಸ್ತೀನಿ. ಸೊ ಇದು ನೋಡಿರಿ, ಒಂದು ಬಲ್ಪಿಗೆ ಒಂದು ಫ್ಲವರ್ ಸ್ಟಿಕ್ ಬಂದೇ ಬರುತ್ತೆ. ಇರುತ್ತೆ ಒಂದು ಫ್ಲವರಿಗೆ ಒಂದು ಸ್ಟಿಕ್ ಇದು ಬಂದೇ ಬರುತ್ತಾ. ಆಮೇಲೆ ಈ ಕಡೆ ನೋಡ್ಬೇಕು, ಇದು ಸಣ್ಣ ಸಣ್ಣ ಎಲೆ ಏನು ಕಾಣಕತ್ತಾವಲ್ಲ, ಅಲ್ಲಿನೂ ಕೂಡ ಈಗ ಒಂದೊಂದೇ ಸ್ಟಿಕ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪೂರ್ತಿಯಾಗಿ ಅರಳಿದ ಮೇಲೆ ಇದರ ಸೌಂದರ್ಯ ನೋಡೋಕ್ಕೆ ಸಾಕು, ಎಷ್ಟು ಚಂದಿದೆ ನೋಡಿರಿ. ಗೊತ್ತೇ ಆಗಲ್ಲ ಇದು ಗಿಡನೋ ಹೂವೋ ಅಥವಾ ಒಂದೇ ಹೂನೋ ಜಾಸ್ತಿ ಹೂನೋ ಅಂಥೇಳಿ. ಸೊ ಅಷ್ಟು ಸುಂದರವಾಗಿರುತ್ತೆ. ಈಗಷ್ಟೇ ಮಳೆ ಬಂತು ಫ್ರೆಂಡ್ಸ್. ಮಳೆ ಬಂದಿರೋದ್ರಿಂದ ಪೂರ್ತಿ ಗಿಡದ ಇದ್ರ ಮೇಲೆಲ್ಲ ನೀರುಗಳು ತುಂಬಿಕೊಂಡಿದ್ದಾವೆ. ಸ್ವಲ್ಪ ಮಳೆ ಬಂದು ಹೋಗಿರೋದ್ರಿಂದ ಇದನ್ನು ಕೂಡ ಮಳೆಯಲ್ಲಿ ಚೆನ್ನಾಗಿ ನೆನ್ಕೊಂಡು ನಿಂತದೆ. ಸೊ ಈ ರೀತಿ ಈ ಒಂದು ಫ್ಲವರ್ಗಳು ಸೀಸನ್ ಬಂದಾಗ ಆಗುತ್ತೆ. ಬಲ್ಬ್ಸಿಂದ ಬೆಳೆಯೋಂಥ ಫ್ಲವರ್ಗಳು ಇದು ಎಷ್ಟು ದಿವಸ ಆದರೂ ಪರವಾಗಿಲ್ಲ, ಮಣ್ಣಲ್ಲೇ ಇದೆ, ಯಾವುದೇ ಫಂಗಸ್ ಬಂದಿಲ್ಲ, ಯಾವುದೇ ಹುಳ ಬಂದಿಲ್ಲ, ಹಾಳಾಗಿಲ್ಲ. ಅಷ್ಟು ಚೆನ್ನಾಗಿ ಇದು ವರ್ಷ ಪೂರ್ತಿ ಗಾರ್ಡನ್ನಾಗಿರ್ತವೆ, ಮಲ್ಟಿಪ್ಲೈ ಆಗ್ತವೆ. ಮೊನ್ನೆ ಸರಿ ನಾನು ಇದನ್ನೆಲ್ಲ ತೆಗೆದು ಮಲ್ಟಿಪ್ಲೈ ಆದಮೇಲೆ ಒಂದಿಷ್ಟು ಬಲ್ಬ್ಸನ್ನು ಬೇರೆಯವ್ರಿಗೆ ಕೊಟ್ಟಿದ್ದೆ. ಆದರೆ ಎಷ್ಟು ಬಲ್ಬ್ಸ್ ಇರ್ತವೆ ಅಷ್ಟು ಫ್ಲವರ್ ಮಾತ್ರ ಗ್ಯಾರಂಟಿ ಬರ್ತದೆ. ಇಲ್ಲಿ ನೋಡಿರಿ, ಮಳೆ ನೀರು ಹೆಂಗೆ ನಿಂತ್ಕೊಂಡಿದಾವೆ ಅಂಥೇಳಿ. ಸೊ ನೋಡ್ಬೋದು ನೀವು, ಜಸ್ಟ್ ಮಳೆ ಬಂದು ಹೋಗಿದ ಮೇಲೇ ಈ ಫ್ಲವರ್ ಇದು ಒಂದು 4ರಿಂದ 5 ದಿವಸದವರೆಗೆ ಫ್ಲವರ್ ಹೀಗೆ ಇರುತ್ತೆ. ಆಮೇಲೆ ಕ್ರಮೇಣ ಸ್ಪೆಂಟ್ ಆಗ್ತಾ ಹೋಗುತ್ತೆ ಇದು. ಸೊ ಇವೆಲ್ಲ ಪೋಲನ್ಸು ಇವು ಟಚ್ ಆಗೋದ್ರಿಂದ ಇವೆಲ್ಲ ಸೀಡ್ಸು ಈ ಕೆಳಗಡೆ ಏನು ರೌಂಡ್ ರೌಂಡಾಗಿ ದಪ್ಪ ದಪ್ಪ ಕಾಣಿಸ್ತಲ್ಲ, ಅದೆಲ್ಲ ಸೀಡ್ಸಾಗಿ ಹೋಗುತ್ತೆ. ಸೊ ಇದು ಈ ಒಂದು ಫ್ಲವರಿನ ವಿಶೇಷತೆ ಏನಂದರೆ, ಒಂದೇ ಸತಿ 1000 ಹೂಗಳು ಅರಳಂಥದ್ದು. ಇಷ್ಟೊಂದು ಫ್ಲವರ್ಸು ಹೂವು ಇರೋವಂಥದ್ದು ಫ್ಲವರ್ಸ್ ಅಂದರೆ ಇದೊಂದೇ ಅನ್ಕೋತೀನಿ. ಎಟ್ ಎ ಟೈಮ್ ಅರಳುತ್ತೆ ಇದು, ಎಲೆ ಇಲ್ಲದೇ ಹೂ ಬರೋಂಥದ್ದು, ಭಾರಿ ವಿಶೇಷತೆ ಇರೋವಂಥದ್ದು ಫ್ಲವರ್ ಇದು. ಆಮೇಲೆ ಈ ಟೈಮಲ್ಲಿ ನೀವು ಕಟ್ ಮಾಡಿ ನೀರಾಗ ಹಾಕಿ ಮನೇಲಿ ಒಯ್ದು ಇಟ್ಕೋಬೋದು, ಭಾರಿ ಚೆನ್ನಾಗಿ ಕಾಣಿಸುತ್ತೆ ಅಲಂಕಾರಿಕವಾಗಿ. ಸೊ ಇಲ್ಲೆಲ್ಲನೂ ಬರ್ತಾವೆ ಅನ್ಕೋತೀನಿ ನಾನು ಇನ್ನೂ ಫ್ಲವರು. ಸೊ ಬಂದ್ವು ಅಂದರೆ ನಿಮ್ಮ ಜೊತೆಗೆ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಇದು ಪೂರ್ತಿ ಅರಳಿಲ್ಲ, ಇನ್ನೂ ಅರಳಬೇಕಿದು. ಸೊ ಇದು ನೋಡಿರಿ, ಇದು ಒಂದು ಸ್ಟಿಕ್ಕಿಗೆನ ಇಷ್ಟು ಚೆನ್ನಾಗಿ ಬಂದವು. ಸೊ ಜಾಸ್ತಿ ಕೇರ್ ಏನು ಬೇಡ, ಸ್ವಲ್ಪ ಗೊಬ್ಬರನೂ ಹಾಕಿದರೆ ಸಾಕು. ಇಲ್ಲಿ ನೋಡ್ರಿ, ಇಲ್ಲಿ ಎಲೆಗಳು ಬಂದಾವಲ್ಲ, ಇವೆಲ್ಲನೂ ಕೂಡ ಬಲ್ಬ್ಸ್ ಇಲ್ಲಿ. ಸೊ ಇವೆಲ್ಲ ಕಾಣಕತ್ತಾವಲ್ಲ, ಇವೆಲ್ಲನೂ ಕೂಡ ಬಲ್ಬ್ಸ್. ಇನ್ನೇನು ಹೂವು ಬರ್ತಾವ ಅನ್ಕೊತೀನಿ ನಾನು, ಕಾಯಕತ್ತೀನಿ ನಾನು. ಫಸ್ಟ್ ಈ ಥರ ಎಲೆ ಇದಕ್ಕೂ ಎಲೆ ಬಂದಿತ್ತು ಈ ಥರ ಫಸ್ಟ್, ಆಮೇಲೆ ಇದು ಸ್ಟಿಕ್ ಬಂತು.
ಹಾಗಾಗಿ ಅದರಲ್ಲೂ ಕೂಡ ಬರ್ಬೋದು. ಇದಕ್ಕೆ ವೆಲ್ ಡ್ರೈನ್ ಸಾಯಿಲ್ ಬೇಕು. ಉಸುಕಿನ ಪ್ರಮಾಣ ಜಾಸ್ತಿ ಇಟ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಕಂಪೋಸ್ಟು ಮಣ್ಣು ಮಿಕ್ಸ್ ಮಾಡಿ ಹಚ್ಚಿದರೆ ಸುಮಾರು ವರ್ಷದವರೆಗೂ ಇದು ಆರಾಮಾಗಿರುತ್ತೆ. ಮೇಲ್ಮೇಲೆ ಲಿಕ್ವಿಡ್ ಫರ್ಟಿಲೈಸರ್ ಬೇಕಾದ್ರೆ ನೀವು ಕೊಟ್ಕೋಬೋದು. ಸೊ ಈ ಥರ ಫ್ಲವರ್ಸ್ಗಳೆಲ್ಲ ಕಲೆಕ್ಷನ್ಸು, ಬಲ್ಬ್ಸಿಂದ ಫ್ಲವರ್ ಆಗೋಂಥ ಗಿಡಗಳೇನಾರು ಇದ್ವು ಅಂತಂದ್ರೆ ಆ ಗಾರ್ಡನ್ನಾಗ ಯಾವಾಗೂ ಇರ್ತಾವೆ ಫ್ರೆಂಡ್ಸ್. ಸೊ ಓಕೆ, ಮತ್ತೆ ಮುಂದಿನ ವಿಡಿಯೋನ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.